ಸೊ ಇನ್ನೊಂದು ಗಾಡಿ ಇದೆ, ಅಶೋಕ್ ಲೇಲ್ಯಾಂಡ್ i2 LS ಅಂತ, ಬಡ ದೋಸ್ತ ಅಂತ ಹೇಳ್ತಾರೆ. ಸರ್, ಡೀಟೇಲ್ ಹೇಳಿ ಸರ್.
ಸರ್, ಬಡ ದೋಸ್ತು ಇವಾಗ ತಾನೇ 3 ದಿನ ಆಗಿದೆ ಬಂದು.
Okay okay
23 ಮಾಡಲು, ಸಿಂಗಲ್ ಓನರು ಗಾಡಿ ಬಂದು i2 LS ಇದೆ ಸರ್.
i2 LS.
ಹೌದು, ಮತ್ತೆ ಫ್ರೆಶ್ ಇನ್ಸೂರೆನ್ಸ್ ಇದೆ, ಮತ್ತೆ ಒಂದು ವರ್ಷ ನಿಮಗೆ FC ಇದೆ.
Okay okay
ಮತ್ತೆ ಜಿನಿಯೇನು ನಿಮಗೆ 13,000 ಚಿಲ್ಲರೆ ಗಾತ್ರ ಓಡಿದೆ. ಇದು ಕೂಡ service history ಇದೆ ಸರ್, ಸರ್ವಿಸ್ ಹಿಸ್ಟ್ರಿ ಇದೆ ನಿಮ್ಮದು ಶೋರೂಮ್ದು.
sure
ನೀವು ಎಲ್ಲಿ ಬೇಕಾದ್ರೂ ಹೋಗಿ ಚೆಕ್ ಮಾಡಿಸ್ಕೋಬೋದು ಸರ್, ತೊಂದರೆ ಇಲ್ಲ.
with showroom record. ಸರ್, ಪ್ರೈಸ್ ಹೇಳಿ ಸರ್ ಇದ್ರದ್ದು.
ಸರ್, ಪ್ರೈಸ್ ಬಂದು ನಿಮಗೆ ಇದು ಸರ್ 8,70,000 ರೂಪಾಯಿ ಹೇಳ್ತಾ ಇದ್ದೀವಿ ಸರ್.
ಓಕೆ, ನೆಗೋಷಿಯಬಲ್ ಆಗುತ್ತೆ ಸರ್ ಆನ್ ಟೇಬಲ್ ಬಂದರೆ?
ಸರ್, ಖಂಡಿತ ಆಗುತ್ತೆ ಸರ್. ಸಿಂಗಲ್ ಓನರು, ಪದೇ ಪದೇ ಹೇಳ್ತೀನಿ, ಸರ್ವಿಸ್ ಹಿಸ್ಟ್ರಿ ಇದೆ ಗಾಡಿದು. ಇಂಜಿನ್ ಅಂತೂ ನಿಮಗೆ ಚಿನ್ನ ಚಿನ್ನ ಇದ್ದಂಗೆ ಇದೆ ಸರ್.
ಯಾಕಂದರೆ 16,000ಕ್ಕೆಲ್ಲ ಏನು ಅದ್ದೂರಿ ಗಾಡಿ, ಬಡ ದೋಸ್ತ್
ಗಾಡಿ ಮಾತ್ರ ಅದ್ದೂರಿ ಗಾಡಿ ಸರ್. ಏಕೆಂದರೆ ಎಲ್ಲೇ ಹೋದ್ರು ನಿಮಗೆ 13,000 ಚಿಲ್ಲರೆ ಸಿಗಂತ ಓಡಿರೋಂಥ ಗಾಡಿ ಎಲ್ಲೂ ಕೂಡ ನಿಮಗೆ ಸಿಗಲ್ಲ.
ಸಿಗಲ್ಲ ಸರ್. ವಿತ್ ಶೋರೂಮ್ ರೆಕಾರ್ಡ್ ಅಂತೂ ಸಿಗಲ್ಲ.
ನಮ್ಮಲ್ಲಿ ವಿತ್ ಶೋರೂಮ್ ಟ್ರ್ಯಾಕ್ ಸರ್ವಿಸ್ ಇದೆ.
ಓಕೆ,
ಟೈರ್ಗಳು ನಾಲ್ಕು ಹೊಸ MRF ಟೈರ್ಗಳು, ಸಿಯೆಟ್ ಇದೆ, MRF ಇದೆ.
ಸೊ ಬಾಡಿ ಲೈನ್ ಕೂಡ ನೋಡ್ತಾ ಇರ್ಬೋದು,
ಗಾಡಿ ಮಾತ್ರ ಸರ್ ಅದ್ದೂರಿ
ಹೈಟೆಕ್ ಬಾಡಿ ಇರುತ್ತೆ ಇದಕ್ಕೆ, ಅದ್ದೂರಿ ಗಾಡಿ ಅಷ್ಟು.
ಅದ್ದೂರಿ ಗಾಡಿ ಸರ್. ನಾನು ಹೆಮ್ಮೆಯಿಂದ ಹೇಳ್ಕೊಳಕ್ ಇಷ್ಟಪಡ್ತೀನಿ, ಈ ತರ ಗಾಡಿ ನಮಗೆ ಸಿಕ್ಕಿದೆ ಅಂತ ಅಂದ್ರೆ ಇದನ್ನ ತಗೊಳ್ಳೋ ಕಸ್ಟಮರ್ ಇನ್ನೂ ಲಕ್ಕಿ ಆಗಿರ್ತಾರೆ, ಅದು ನನ್ಗೆ ಇನ್ನೂ ಹೆಮ್ಮೆ ಇದೆ ಸರ್.
ಓಕೆ, 100% ನಿಜ ಸರ್, 100% ನಿಜ. ಸೊ ಬಡ ದೋಸ್ತ್ ಇದೆ. ಸೊ ಬಡ ದೋಸ್ತ್ ಯಾರಿಗಾರ ಬೇಕಾದ್ರೆ
ಮತ್ತೆ ಇದ್ರ ಜೊತೆಗೆ ನಿಮಗೆ ಸರ್ ಫ್ಯಾನ್ಸಿ ನಂಬರ್ ಇದೆ, 8008.
8008 ಫ್ಯಾನ್ಸಿ ನಂಬರ್ ಕೂಡ. ಸೊ ಗಾಡಿ ಮಾತ್ರ ಅಲ್ಟಿಮೇಟ್ ಆಗಿದೆ, ಹೈಟೆಕ್ ಬಾಡಿ ಇದು. ಸೊ ಬಡ ದೋಸ್ತು ವಿತ್ ಶೋರೂಮ್ ರೆಕಾರ್ಡ್ ಇದೆ, ಶೋರೂಮ್ ಹಿಸ್ಟ್ರಿ, ಫ್ರೆಶ್ ಇನ್ಶೂರೆನ್ಸ್ ಇದೆ. ಸೊ ಟೈರ್ ಕಂಡೀಷನ್ ಕೂಡ ನೋಡ್ತಾ ಇರ್ಬೋದು. ಸೊ ಇಂಟೀರಿಯರ್ ಅಷ್ಟೇ ತುಂಬ ನೀಟ್ ಕಂಡೀಷನ್ ಆಗಿದೆ. ಹೊಸ ಗಾಡಿ ಶೋರೂಮಿಂದ ಬಂದ್ರೆ ನಿಮ್ಗೆ ಇದೆ ಗಾಡಿ. ಸರ್, ಲೋನ್ ಎಷ್ಟಾಗುತ್ತೆ ಸರ್ ಇದಕ್ಕೆ?
ಸರ್, ಲೋನು ನಿಮಗೆ 7.50ರಿಂದ 7,60,000 ತನಕ ಲೋನೇ ಆಗುತ್ತೆ ಸರ್.
ಲೋನೇ ಆಗುತ್ತೆ, ಮೇನ್ ಬಡ ಬಡಾಗೆ ಆಗುತ್ತೆ, ನಿಜ Sir.
ಹೌದು ಸರ್, ಬಡ ಗಾಡಿಗೆ ಎಲ್ಲ ಬಡ ಬಡಾಗೆ ಆಗುತ್ತೆ ಸರ್, ಅದಂತೂ 100% ಹೇಳ್ತೀನಿ sir.
So ಈ ವಿಡಿಯೋನ ಪುನಃ ರೀಶೂಟ್ ಮಾಡಿ ರೀ ಅಪ್ಲೋಡ್ ಮಾಡ್ತಾ ಇದ್ದೀನಿ, ಯಾಕಂದ್ರೆ ಕಾರಣಾಂತರದಿಂದ ಲಾಸ್ಟ್ ವಿಡಿಯೋ ಡಿಲೀಟ್ ಆಗಿದೆ. ಸೊ ಅದೇನು ಟೆಕ್ನಿಕಲ್ ಇಶ್ಯೂ ಅಂತ ಗೊತ್ತಿಲ್ಲ, ಯಾಕಂದ್ರೆ ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇತ್ತು, ಒಳ್ಳೆ ವ್ಯೂಸ್ ಹೋಗ್ತಾ ಇತ್ತು. ಬಟ್ ಇವಾಗ ವಿಡಿಯೋ ಡಿಲೀಟ್ ಆಗಿರೋದ್ರಿಂದ ಪುನಃ ರೀಶೂಟ್ ಮಾಡಿ ಪುನಃ ರೀ ಅಪ್ಲೋಡ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಯಾರು ಇನ್ನೂ ಈ ವಿಡಿಯೋನ ನೋಡಿಲ್ಲ, ದಯವಿಟ್ಟು ನೋಡಿ, ಪುನಃ ಸಪೋರ್ಟ್ ಮಾಡಿ. Mysore All In One Vlogsಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್. ಸೊ ಮತ್ತೊಂದು ಗಾಡಿ ನೋಡ್ತಿರ್ಬೋದು, ಟಾಟಾ ಇಂಟ್ರಾ V10 ಇದೆ ಸರ್. ಡೀಟೇಲ್ ಹೇಳಿ sir.
Sir, Tata Intra V10 ಇದು model ಬಂದು 21ನೇ ಮಾಡಲು, Second owner ಇದ್ದಾರೆ.
Okay, 21 model. Okay
ನಿಮಗೆ ಇನ್ಸೂರೆನ್ಸ್ ಇನ್ನು 10 ತಿಂಗಳಿದೆ, FC ಬಂದು ಇನ್ನೂ 11 ತಿಂಗಳಿದೆ sir.
okay
ನಿಮಗೆ ಜಿನಿಯನು ನಿಮಗೆ ಇದು 64,000 ಕಿಲೋಮೀಟ್ರ್ ಓಡಿದೆ ಗಾಡಿ sir.
okay
ಎಲ್ಲ ನಾಲ್ಕು ಟೈರು ಕೂಡ ಹೊಸ MRF tyre ಇದೆ.
brand new tyres.
Engine ಅಂತೂ ಸೂಪರ್ಬ್ ಆಗಿದೆ ಸರ್.
Okay,
ನಮ್ಮಲ್ಲಿರೋ ಗಾಡಿಗಳೆಲ್ಲ ನಿಮಗೆ ಪದೇ ಪದೇ ಹೇಳ್ತೀವಿ, ಖದರಾಗಿರೋ ಗಾಡಿಗಳೇ ನಾವು ಇಡೋದು, ಖದರಾಗೆ ಗಾಡಿ ಕೊಡ್ತೀವಿ, ಖದರಾಗೆ ಮಾತಾಡ್ತೀವಿ sir.
super sir, super super. So body line ಕೂಡ ನೋಡ್ತಾ ಇರ್ಬೋದು.
ತುಂಬ ನೀಟ್ ಕಂಡೀಷನ್ ಇದೆ. ಟಾಟಾ ಇಂಟ್ರಾ V10 ಇದು. ಸರ್, ಇದ್ರ ಪ್ರೈಸ್ ಹೇಳಿ ಸರ್.
ಸರ್, ಇದ್ರ ಪ್ರೈಸ್ ಬಂದು 5,25,000 ರೂಪಾಯಿ ಸರ್.
ಓಕೆ,
ಲೋನೇ ನಿಮಗೆ 4.5ರಿಂದ 4.80 ಲೋನೇ ಮಾಡಿಸ್ಕೊಡ್ತೀನಿ ಸರ್.
4.80 ಲೋನೇ ಆಗುತ್ತೆ ಸರ್.
ಆಗುದು ಸರ್. ಸಿಬಿಲ್ ಚೆನ್ನಾಗಿರ್ಬೇಕು, ಮತ್ತೆ ಹೇಳ್ತೀವಿ DL ಇರಬೇಕು, ಸ್ವಂತ ಮನೆ ಇದ್ರೆ ಖಂಡಿತ ಮಾಡಿಸ್ಕೊಡ್ತೀವಿ ಸರ್.
ಸಿಬಿಲ್ ಚೆನ್ನಾಗಿರ್ಬೇಕು, 100% ಲೋನ್ ಆಗುತ್ತೆ.
ಹೌದು ಸರ್.
ಸೊ ಇಂಟೀರಿಯರ್ ಕೂಡ ನೋಡ್ತಾ ಇರ್ಬೋದು, ತುಂಬ ನೀಟ್ ಕಂಡೀಷನ್ ಆಗಿದೆ. ಸೊ ಈ ಗ್ರಾಫಿಕ್ ಸ್ಟಿಕ್ಕರ್ ಅಂತೂ ತುಂಬ ಅಟ್ರಾಕ್ಟಿವ್ ಆಗಿ ಕಾಣ್ತಾ ಇದೆ. ಸೊ ಗಾಡಿ ಒಳ್ಳೆ ಕಾರ್ ಮೇಂಟೈನ್ ಮಾಡ್ದಂಗೆ ಮಾಡಿದ್ದಾರೆ ಮಾತ್ರ, ಸೂಪರ್ ಆಗಿದೆ ಗಾಡಿ. ಟಾಟಾ intra V10. ಮುಂದೆ ಒಂದು ಅಶೋಕ್ ಲೇಲ್ಯಾಂಡ್ ದೋಸ್ತ್ ಇದೆ, 2022 ಮಾಡಲು ಸರ್. ಇನ್ನೂ ಡೀಟೇಲ್ ಹೇಳಿ ಸರ್.
ಸರ್, ಅಶೋಕ ಲೇಲ್ಯಾಂಡ್ ದೋಸ್ತ್ ಮಾಡಲಿದ್ದು ಇದು ಬಂದು 5 ಬೋಲ್ಟು ಮಾಡಲ್ ಬಂದು 22 model sir.
Okay okay okay,
Single owner ಇದ್ದಾರೆ. ಮತ್ತೆ ಇದ್ರದ್ದು ಸರ್ವಿಸ್ ಹಿಸ್ಟ್ರಿ ಇದೆ ಸರ್. ನಿಮಗೆ ಶೋರೂಮ್ದು ಸರ್ವಿಸ್ ಹಿಸ್ಟ್ರಿ ಇದೆ.
with showroom service ಇದೆ. ಓಕೆ,
ನೀವು ಯಾವ ಶೋರೂಮಲ್ಲಿ ಬೇಕಾದ್ರೂ ತೊಗೊಂಡೋಗಿ ಚೆಕ್ ಮಾಡಿಸ್ಕೋಬೋದು. ಮತ್ತೆ ಜಿನಿಯನ್ 26,000 ಕಿಲೋಮೀಟರ್ ಮಾತ್ರ ಓಡಿದೆ.
okay, recorded.
ಮತ್ತೆ 4 ಕೂಡ ಹೊಸ ಟೈರ್ಗಳಿದೆ, MRF ಟೈರ್ಗಳು.
Okay,
ನೀವು ಚೆಕ್ ಮಾಡಿ sir.
with showroom record ಇದೆ
ಹೌದು ಸರ್, ಶೋರೂಮ್ ಸರ್ವಿಸ್ ಹಿಸ್ಟ್ರಿ ಇದೆ ಸರ್ ಇದಕ್ಕೆ.
ಸರ್. ಇದ್ರ ಪ್ರೈಸ್ ಹೇಳಿ ಸರ್.
ಸರ್, ಪ್ರೈಸ್ ಬಂದು ನಾವು 7.50 ಹೇಳ್ತಾ ಇದ್ದೀನಿ. ನಿಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿಕೊಡ್ತೀನಿ ಸರ್.
ಓಕೆ,
ಇದು
ಫೈನಲ್ ಏನು ರೇಟ್ ಆಗ್ಬೋದು ಸರ್ ಇದು?
ಸರ್ ಫೈನಲು 7.25ರವರೆಗೂ ಕೊಡ್ತೀವಿ ಸರ್.
ಸರ್ ಲೋನ್ ಎಷ್ಟಾಗುತ್ತೆ ಸರ್ ಇದಕ್ಕೆ?
ಸರ್, ನಿಮಗೆ ಲೋನು ನಿಮಗೆ ಬಂದು 6,80,000 ತನಕ ಲೋನು ಮಾಡಿಸ್ಕೊಡ್ತೀನಿ. ಸಿಬಿಲ್ ಚೆನ್ನಾಗಿರಬೇಕು, DL ಇರಬೇಕು, ಸ್ವಂತ ಮನೆ ಇರಬೇಕು ಸರ್.
ಸಿಬಿಲ್ ಚೆನ್ನಾಗಿರ್ಬೇಕು ಅಂತ.
ಇದ್ರೆ ಖಂಡಿತ ನಾವು ಲೋನ್ ಮಾಡಿಸ್ಕೊಡ್ತೀವಿ ಸರ್.
ಗಾಡಿ ತುಂಬ ಚೆನ್ನಾಗಿದೆ, ನೋಡ್ತಾ ಇರ್ಬೋದು. ಸೊ ಬಾಡಿ ಲೈನ್ ಕೂಡ ತುಂಬ ನೀಟಾಗಿದೆ. ಮತ್ತು ಇವ್ರ ಹತ್ರ ಗಾಡಿಗಳು ಬ್ರ್ಯಾಂಡ್ ನ್ಯೂ ಟೈರಲ್ಲಿ ಇರುತ್ತೆ. ಸೊ ಫ್ರೆಶ್ ಡಾಕ್ಯುಮೆಂಟ್ಸ್ ಕೂಡ ಇರುತ್ತೆ. ಅಂದರೆ ಒಂದೊಂದು ವರ್ಷ ಫ್ರೆಶ್ ಡಾಕ್ಯುಮೆಂಟ್ಸ್, FC insurance ಆಗಲಿ ಯಾವುದೇ ಥರ ಇರಲಿ. ಸೊ ತೊಟ್ಟಿ ಕೂಡ ನೋಡ್ತಾ ಇರ್ಬೋದು ಸರ್. 5 ಬೋಲ್ಟ್ ಅಲ್ಲ ಸರ್ ಇದು?
ಸರ್ ಹೌದು ಸರ್, 5 ಬೋಲ್ಟ್ ಇದು.
5 ಬೋಲ್ಟು. ಸೊ ಎಣ್ಣೀರು ಗಿಣ್ಣೀರು ಹೊಡೆಯೋಕ್ಕೆಲ್ಲ ಸೂಪರ್ ಗಾಡಿ ಇದು. ಒಳ್ಳೆ ಟನೇಜ್ ಕೆಪಾಸಿಟಿ ತಗೊಳುತ್ತೆ ಗಾಡಿ. ಸೊ ಸರ್ ಇಲ್ಲೊಂದು ಫಾಸ್ಟ್ ಫುಡ್ ವೆಹಿಕಲ್ ಇದೆ, ಡೀಟೇಲ್ ಇಲ್ಲಿ ಸರ್ ಇದು.
ಸರ್, ಫಾಸ್ಟ್ ಫುಡ್ ನಾವೇನು ಮಾಡಲ್ಲ.
ಓಕೆ
ಎಸ್ಪೆಷಲಿ ಚಿರಾಗಲ್ಲಿ ನಾವೇನು ಫಾಸ್ಟ್ ಫುಡ್ ಟ್ರಕ್ ಕಮ್ಮಿ. ಒಂದು ನಂದೇ ಕಸ್ಟಮರ್ ಇತ್ತು, ತುಂಬ ಹೈಟೆಕ್ ಆಗಿದೆ ಒಳಗಡೆ ಎಲ್ಲ.
ಓಕೆ, ಹಾಂ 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 ಸರ್.
ಪ್ರೊಫೆಷನಲಿ ಬೆಂಗಳೂರು ಟೇಸ್ಟಲ್ಲಿ ಏನಿದೆ ಮಾಡಿರುವಂಥದ್ದು ಇದು.
ಓಕೆ
ಪೇಂಟ್ ನಾವೇ ಎಲ್ಲ ಮಾಡಿಸಿದೀವಿ ಅಷ್ಟೇ.
ಓಕೆ,
ಗಾಡಿ ತುಂಬ ಚೆನ್ನಾಗಿದೆ. 14 ಮಾಡಲು, ಯಾಕೆಂದ್ರೆ ಲೋ ಮಾಡಲಲ್ಲಿ ಎಲ್ಲ ಮಾಡ್ತಾರೆ.
ಹೌದು ನಿಜ.
ನಾನು ಹೈ ಮಾಡಲು, ಯಾಕೆಂತಂದ್ರೆ ಕಸ್ಟಮರ್ ಈ ಗಾಡಿ ಇದೆಯಲ್ಲ, ಇದೇ 2.5 ಲಕ್ಷಕ್ಕೆ ಹೋಗುತ್ತೆ 2000.
ಹಾಂ ಸರ್. ಓಕೆ,
ಆಮೇಲೆ Ace HT vehicle ಇದು, ಆಯ್ತಾ?
HD okay.
ಅದರಿಂದ ಗಾಡಿ ಗುಡ್ ಪರ್ಫಾರ್ಮೆನ್ಸ್ ಇದೆ.
ಹ್ಞೂ ಹ್ಞೂ
ಒಂದು 3.5 ಫೈನಲ್ ಹೇಳ್ತಾ ಇದೀವಿ, ಹೆಚ್ಚು ಕಮ್ಮಿ ಕೊಡ್ತೀನಿ ಸರ್.
ಆಗುತ್ತೆ ಸರ್. ಇದಕ್ಕೆ ಲೋನ್ ಆಗುತ್ತಾ ಸರ್?
ಲೋನ್ ನಾವೇ ಚಿರಾಗ್ ಫೈನಾನ್ಸ್, ಇನ್ನೊಂದು ಫೈನಾನ್ಸ್ ನಮ್ಮದೇ ಚಿರಾಗ್ ಫೈನಾನ್ಸ್ ಇದೆ, 100% ಮಾಡ್ಕೊಡ್ತೀನಿ ಸರ್.
ನಿಮ್ಮದೇ ಚಿರ ಫೈನಾನ್ಸಲ್ಲಿ ಆಗುತ್ತೆ. ಓಕೆ, ಸೊ ನೋಡ್ತಾ ಇರ್ಬೋದು ಫಾಸ್ಟ್ ಫುಡ್ ವೆಹಿಕಲ್ ಒಂದಿದೆ ಇಲ್ಲಿ. ಸೊ ಯಾರಾದರೂ ಫಾಸ್ಟ್ ಫುಡ್ ಮಾಡೋ ಪ್ಲ್ಯಾನ್ ಇದ್ದರೆ ಇವ್ರ ಹತ್ರ ಬಂದು ತಗೊಳ್ಳಿ. ಸೊ ನೀಟಾಗಿ ಫುಲ್ ಎಲ್ಲ ಪೈಂಟ್ ಆಗಿದೆ.
ಅಶೋಕ್ ಲೇಲ್ಯಾಂಡ್ ದೋಸ್ತ್ ಇದೆ ಇನ್ನೊಂದು.
ಸರ್, ದೋಸ್ತ್ ಪ್ಲಸ್ ಇದು.
Plus, okay.
5 bolt.
5 bolt.
ತುಂಬಾ ಚೆನ್ನಾಗಿದೆ, ಸಿಂಗಲ್ ಓನರ್ ವೆಹಿಕಲ್.
Okay ಓಕೆ
ಗಾಡಿ performance very good, tyre, insurance, FC, oil change ಎಲ್ಲ ಪಕ್ಕಾ ಇದೆ.
ಓಕೆ.
ಒಂದು 6.80 ಲೋನ್ ಆಗುತ್ತೆ ಸರ್.
6.80 ಲೋನೇ ಆಗುತ್ತೆ.
55,000 ಡೌನ್ ಪೇಮೆಂಟ್ ಮಾಡಿದ್ರೆ ಸಾಕು ಸರ್. 7.35 ಕೊಟ್ಬಿಡ್ತೀನಿ sir.
7.35ಕ್ಕೆ. ಸೊ ಗಾಡಿ ನೋಡ್ತಿರ್ಬೋದು, ವೆಲ್ ಮೇಂಟೈನ್ ಆಗಿದೆ ಅಶೋಕ್ ಲೇಲ್ಯಾಂಡ್ ದೋಸ್ತು. 5 ಬೋಲ್ಟ್ ಅಲ್ಲ ಸರ್ ಇದು?
5 bolt, 5 bolt sir.
5 bolt. So ಎಣ್ಣೀರು ಗಿಣ್ಣೀರು ಹೊಡೆಯೋರ್ಕವ್ರು ಮಾತ್ರ ಸೂಪರ್ ಗಾಡಿ ಇದು.
100% tonnage vehicle sir.
ಹೇಳಿ ಮಾಡಿಸಿದ ಗಾಡಿ ಮಾತ್ರ ಇದು. ನೋಡ್ತಾ ಇರ್ಬೋದು, ಮದ್ದೂರು, ಮಂಡ್ಯ, ರಾಮನಗರ, ಚನ್ನಪಟ್ಟಣ ಇರೋರೆಲ್ಲ ಎಣ್ಣೆ ಜಾಸ್ತಿ ಹೊಡಿತಾರೆ. ಸೊ ಅವರಿಗೆಲ್ಲ ಒಳ್ಳೆ ಗಾಡಿ ಇದು. ಸೊ ಚಿರಾಗ್ ಮೋಟರ್ಸ್ ಬಂದು ಕಾಂಟ್ಯಾಕ್ಟ್ ಮಾಡಿ. ರಿಜಿಸ್ಟ್ರೇಷನ್ ಗಾಡಿ 2017 ಅಶೋಕ್ ಲೇಲ್ಯಾಂಡ್ ಜೋಸ್ತ್ ಇದೆ. ಹೇಳಿ ಸರ್, ಡೀಟೇಲ್ ಹೇಳಿ ಸರ್.
Sir, ಇದು ಗಾಡಿ ಬಂದು BS4 vehicle.
Okay.
Low ಮಾಡ್ಲು ಕೇಳ್ತಾರಲ್ಲ, ನಮ್ಮ ಲೋ ಮಾಡ್ಲು ಕಮ್ಮಿ ಬರೋದು.
ಹಾಂ ಹಾಂ ಸರ್. ಓಕೆ
2017, ಚೆನ್ನಾಗಿದೆ, ಗುಡ್ ಕಂಡೀಷನ್ಸ್ ಅಲ್ಲಿ.
ಓಕೆ.
ಚಾನ್ಸ್ ರೇಟ್ 4.5 ಲಕ್ಷ ಕೊಡ್ತೀನಿ.
4.5 ಲಕ್ಷಕ್ಕೆ 4 ಲಕ್ಷ ಲೋನೇ ಆಗುತ್ತೆ ಸರ್.
4 ಲಕ್ಷ ಲೋನೇ ಆಗುತ್ತೆ ಸರ್. 100% ಗಾಡಿ ಚೆನ್ನಾಗಿದೆ ಸರ್.
ಗಾಡಿ ಚೆನ್ನಾಗಿದೆ.
ಟೈಯರು ನಾಲ್ಕು ಚೆನ್ನಾಗಿದೆ, ಇನ್ಶೂರೆನ್ಸ್ ರನ್ನಿಂಗ್ ಇದೆ.
ಓಕೆ.
ಕಸ್ಟಮರ್ ಬಂದು ವಿಸಿಟ್ ಮಾಡಲಿ ಸರ್.
ವಿಸಿಟ್ ಮಾಡಿ, ಚಿರಾಗ್ ಮೋಟರ್ಸ್ ಕಾಂಟ್ಯಾಕ್ಟ್ ಮಾಡಿ. ಸೊ ಆನ್ ಟೇಬಲ್ ಇನ್ನೂ ನೆಗೋಷಿಯಬಲ್ ಆಗ್ಬೋದು. ಸೊ ಟೈರ್ ಕಂಡೀಷನ್ ಕೂಡ ನೋಡ್ತಾ ಇರ್ಬೋದು ಎಲ್ಲ. ಸೊ ನೆಕ್ಸ್ಟ್ ಗಾಡಿ ನೋಡ್ತಿರ್ಬೋದು, ES gold ಇದೆ ಸರ್. ಡೀಟೇಲ್ ಹೇಳಿ ಸರ್.
ಸರ್, 2020 ಮಾಡಲು.
ಓಕೆ.
ಚಾನ್ಸ್ ರೇಟ್ ಬರೀ 35,000 ಡೌನ್ ಪೇಮೆಂಟ್ ಮಾಡಿದ್ರೆ ಕೊಡ್ತೀನಿ.
ಬರೀ 35,000.
3.5 ಲಕ್ಷ ಲೋನ್ ಮಾಡ್ಕೊಡ್ತೀನಿ. ನಾಲ್ಕು ಹೊಸ ಟೈರ್ ಇದೆ.
ಓಕೆ.
ಇಯರ್ ಎಂಡಿಂಗ್ ಕ್ಲೋಸ್ ಆಯಿತು, ಹೊಸ ವರ್ಷ ಸ್ಟಾಕ್ ಆಫರ್ ಅಂತಾನೆ ತಿಳ್ಕೊಳ್ಳಿ.
ಹಾಂ, ಹೊಸ ವರ್ಷಕ್ಕೆ ಆಫರ್ ಕೊಡ್ತಾ ಇದ್ದೀರಾ.
ಕಸ್ಟಮರ್ ಏನಿದೆ ಬಂದು ಖುಷಿಯಿಂದ ತಗೊಂಡೋಗ್ಬೋದು. ನಾಲ್ಕು ಹೊಸ ಟೈರ್ ಇದೆ, ಇನ್ಶೂರೆನ್ಸ್ 10 ತಿಂಗಳಿದೆ, FC 1.5 ವರ್ಷ ಇದೆ ಸರ್.
ಓಹೋ, ಓಕೆ, ತುಂಬ ಚೆನ್ನಾಗಿದೆ ಗಾಡಿ.
ಗಾಡಿ ಮೈಸೂರು ಗಾಡಿ, ತುಂಬಾ ಚೆನ್ನಾಗಿದೆ.
ನೋಡ್ತಾ ಇರ್ಬೋದು, ಗಾಡಿ ವೆಲ್ ಮೇಂಟೈನ್ ಆಗಿದೆ ಸರ್. ಇನ್ನೊಂದು ಜಿತೋ ಇದೆಯಲ್ಲ ಸರ್, ಡೀಟೇಲ್ ಹೇಳಿ ಸರ್.
ಸರ್, 2022 ಗಾಡಿ ತುಂಬಾ ಚೆನ್ನಾಗಿದೆ, 40,000 ಓಡಿದೆ, showroom history vehicle.
ಓಕೆ okay Okay.
ನಾಲ್ಕು ಹೊಸ ಟೈರ್ ಇದೆ, ಇನ್ಶೂರೆನ್ಸ್ 10 ತಿಂಗಳಿದೆ, FC ಇನ್ನೂ 1.5 ವರ್ಷ ಇದೆ ಸರ್.
ಒಂದು ವರ್ಷ FC ಇದೆ ಇನ್ನು.
ತುಂಬಾ ಚೆನ್ನಾಗಿದೆ ಗಾಡಿ. ಏನಿದೆ, ಕಸ್ಟಮರ್ಸ್ ಬರಲಿ, ಒಂದು 4.5 ಹೇಳ್ತಾ ಇದೀವಿ, ಹೆಚ್ಚು ಕಮ್ಮಿ ಮಾಡ್ಕೊಡ್ತೀವಿ ಸರ್.
ಹೆಚ್ಚು ಕಮ್ಮಿ ಆಗುತ್ತೆ. ಲೋನ್ ಎಷ್ಟಾಗ್ಬೋದು ಸರ್ ಇದಕ್ಕೆ?
3.70, 3.80 ಲೋನ್ ಆಗುತ್ತೆ ಸರ್.
3.70, 3.80 ಲೋನೇ ಆಗುತ್ತೆ. ಸೊ ಬಾಡಿ ಕ್ಯಾಬಿನ್ ಕೂಡ ತುಂಬ ನೀಟಾಗಿದೆ. ಸೊ ಟೈರ್ ಕಂಡೀಷನ್ ಕೂಡ ನೋಡ್ತಾ ಇರ್ಬೋದು.
ಯಾವ ಗಾಡಿಗೆ ಮಾಡ್ಕೊಡ್ಲಿ ಸರ್?
ಸರ್, ಅದು ಬ್ಯಾಂಗ್ಳೂರು.
ಏನಂತೆ?
ಅಭಿ.
ಅದೇ NOC ಇದು ಕಾರ್ಡ.
ಏನು ಅಂತ ಕೇಳಲಿಲ್ಲ. ಇಲ್ಲ ಬಿಡಿ, ನಾನು ಆಮೇಲೆ ಮಾಡೋಕ್ಕೆ ಏನು ಹೇಳಲಿಲ್ಲ.
KA 16 ರಿಜಿಸ್ಟ್ರೇಷನ್ ವೆಹಿಕಲ್ ಆಗಿರುತ್ತೆ ಇದು.
ಯಾರಂತ ಮೇಡಮ್ ಅದು?
ಸೊ ಏಸ್ ಗೋಲ್ಡ್ ಪ್ಲಸ್ ಇದೆ ಸರ್, ಡೀಟೇಲ್ ಹೇಳಿ ಸರ್.
ಸರ್, 2022 ಮಾಡಲು.
ಓಕೆ, ಎಷ್ಟು ಸರ್?
ಡೌನ್ ಪೇಮೆಂಟ್ ಎಷ್ಟು ಮಾಡಬೇಕು ಅಂತೀರಾ? ಬರೀ 25,000 ಮಾಡ್ರಿ ಸರ್.
ಬರೀ 25,000.
4.5 ಲಕ್ಷ ಲೋನ್ ಆಗುತ್ತೆ ಸರ್.
ಓಹೋ, ಓಕೆ
ಗಾಡಿ ನಾಲ್ಕು ಹೊಸ ಟೈರ್ ಇದೆ, insurance fresh ಇದೆ, FC fresh ಇದೆ.
okay okay.
ಗಾಡಿ genuine showroom history vehicle sir.
Showroom history vehicle.
Showroom history vehicle. ಬನ್ನಿ ಸರ್, ಗಾಡಿ ಎಲ್ಲ ಚೆಕ್ ಇನ್ ಪಾಯಿಂಟ್ಸ್, ನಮ್ಮ 24 ಚೆಕ್ ಪಾಯಿಂಟ್ಸ್ ಇದೆ.
Okay,
bumper to bumper ಎಲ್ಲ ಚೆಕ್ ಮಾಡಿ ನಿಲ್ಸಿರೋ ವೆಹಿಕಲ್ ಸರ್.
ಸೊ ಗಾಡಿ ತಗೊಂಡು ಟೇಕ್ ಆ್ಯಂಡ್ ಡ್ರೈವ್ ಕಂಡೀಷನ್ ಆಗಿರುತ್ತೆ ಗಾಡಿ, ನೋಡ್ತಾ ಇರ್ಬೋದು. ಸೊ ಟೈರ್ ಕಂಡೀಷನ್ ಕೂಡ ಇರೋದು, ಗಾಡಿಗಳು ಮಾತಾಡಂಗಿಲ್ಲ, ಎಲ್ಲ ಬ್ರ್ಯಾಂಡ್ ನ್ಯೂ ಟೈರ್ಸ್ಗಳಿರುತ್ತೆ. 50% 30% ಟೈರ್ ಇದೆ ಅಂತ ಹೇಳಂಗೇ ಇಲ್ಲ, ಎಲ್ಲ 100% ಟೈರು, ಫ್ರೆಶ್ ಡಾಕ್ಯುಮೆಂಟ್ಸ್ಗಳು. ಸೊ ಈ ಥರ ಸಿಗಬೇಕು ಅಂದರೆ ಗಾಡಿಗಳು ನಿಮ್ಮ ಚಿರಾಗ್ ಮೋಟರ್ಸಲ್ಲಿ ಮಾತ್ರ. K 10 Chamarajanagar registration ಗಾಡಿ ವೆಹಿಕಲ್ ಇದು. ಮಹೇಂದ್ರ ಜೀತೋ ಇದೆ ಸರ್, ಡೀಟೇಲ್ ಹೇಳಿ ಸರ್ ಇದ್ರದ್ದು.
Sir, 2022-23 registration vehicle.
22, 23.
ಗಾಡಿ ಇನ್ನೂ ಸೀಟ್ ಕವರು ಬಿಚ್ಚಿಲ್ಲ sir. Good performance vehicle.
Okay Okay,
4.5 ಹೇಳ್ತಾ ಇದೀವಿ ಸರ್. ಕಸ್ಟಮರ್ ಬರಲಿ ಸರ್, 3.70 ಗಂಟು ಲೋನ್ ಆಗುತ್ತೆ.
ಹಾಂ,
No Issues.
370 loan.
Customer ಬರಲಿ sir, good vehicle, Mysuru single owner vehicle sir.
Good vehicle, Mysuru single owner. ನೋಡಿ, ಇನ್ನೂ ಸೀಟ್ ಕವರ್ ಕೂಡ ಬಿಚ್ಚಿಲ್ಲ ಇನ್ನು, ಅಷ್ಟು ನೀಟ್ ಕಂಡೀಷನ್ ಆಗಿದೆ.
ಯಾವ ಗಾಡಿ ಮಾಡೋ ಸರ್?
ಆಲ್ಮೋಸ್ಟ್ ಎಲ್ಲ ಬುಕ್ ಆಗಿರೋ ಗಾಡಿಗಳಿದೆ ಸರ್ ಈಗ.
ಸೊ ನೋಡ್ತಾ ಇರ್ಬೋದು, K 09 Mysuru ಗಾಡಿ, ಸಿಂಗಲ್ ಓನರ್, ಮಹೇಂದ್ರ ಜೀತೋ ಪ್ಲಸ್ ಈ ಗಾಡಿ ಆಗಿರುತ್ತೆ.
ಅದೊಂದು ಜೀತ ಮಾಡ್ಬಿಡು.
ಅದರ ಆಸಕ್ತಿ ಇರೋರು ಚಿರಾಗ್ ಮೋಟರ್ಸ್ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು.
ಮಾಡು. ಯಾವುದು? 812 ಅಲ್ಲ
ಇವ್ರ ನಂಬರ್ನ, ಲೊಕೇಶನ್ನ ನಾನು ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ. ಟಾಟಾ ಏಸ್ HD plus ಇದೆ ಸರ್, ಡೀಟೇಲ್ ಹೇಳಿ ಸರ್.
ಸರ್. ಮಾಡೆಲ್ ಬಂದು 2023.
ಓಕೆ,
ತುಂಬಾ ಚೆನ್ನಾಗಿದೆ ಗಾಡಿ, ಮೈಸೂರು ಗಾಡಿ. ಗಾಡಿ ನಂಬರು ಅಷ್ಟೇ 2325. ಗಾಡಿ fancy number, rising number with.
fancy number.
ಅದ್ರ ಜೊತೆಗೆ ಏನು ಅಂತಂದ್ರೆ ಗಾಡಿ ನಿಮ್ಗೆ ಲೋನ್ ಬಂದು 6 ಲಕ್ಷ ಲೋನ್ ಆಗುತ್ತೆ ಸರ್.
6 ಲಕ್ಷ ಲೋನೇ ಆಗುತ್ತೆ.
ಜಸ್ಟ್ ಕಸ್ಟಮರ್ ಎಷ್ಟು ಮಾಡ್ಬೇಕು ಅಂದ್ರೆ 35,000 ಮಾಡಿದ್ರೆ ಸಾಕು sir.
35,000 down payment ಮಾಡಿದ್ರೆ ಗಾಡಿ ತೊಗೊಂಡು ಹೋಗ್ಬೋದು ಸರ್.
100% ಸರ್.
ಯಾವ ಮಾಡಲು ಗಾಡಿ ಅಂತ ಹೇಳಿದ್ರೆ?
2023 single owner vehicle.
2023, Single owner vehicle, ಅದು ಸ್ಪೆಷಲಿ ಮೈಸೂರು ಗಾಡಿ, K 53, ಸರಿ 55.
Seats cover.
Tata Ace Gold ಇದೆ ಸರ್, ಡೀಟೇಲ್ ಹೇಳಿ ಸರ್.
ಸರ್, ಹೊಸ ಸ್ಟಾಕು ಈಗ ಜಸ್ಟ್ ಮೊನ್ನೆ ಬಂದಿರೋದು.
ಓಕೆ
2018, 4 ಟೈರ್ ಹೊಸದಿದೆ, ಇನ್ಶೂರೆನ್ಸ್ 11 ತಿಂಗಳಿದೆ, FC fresh ಇದೆ, ಗಾಡಿ ಜಿನಿಯಾನಿಟಿ ಇದೆ, ಮಂಡ್ಯ ಗಾಡಿ, BS4, ಪದೇ ಹೇಳ್ತಾ ಇದ್ದೀನಿ, BS4 vehicle.
ಓಕೆ ಓಕೆ ಓಕೆ. ಮಂಡ್ಯ ಗಾಡಿ, BS4,
ತೊಟ್ಟಿ ಎಲ್ಲ ತುಂಬಾ ಗ್ರ್ಯಾಂಡ್ ಆಗಿದೆ, ಗಾಡಿ ಗುಡ್ ಕಂಡೀಷನ್ಸ್ ಇದೆ. ನಿಮಗೆ 3 ಲಕ್ಷ ಲೋನೇ ಆಗುತ್ತೆ, 50,000 ಡೌನ್ ಪೇಮೆಂಟ್ ಮಾಡಿದ್ರೆ ಸಾಕು.
50,000 ಡೌನ್ ಪೇಮೆಂಟ್ ತೊಗೊಂಡೋದ್ರೆ ಟಾಟಾ ಏಸ್ ತೊಗೊಂಡೋಗ್ಬೋದು ಗೋಲ್ಡ್.
100% sir.
Sir ನಿಮ್ಮ ಹತ್ರ ಏನು ಸರ್ ಎಲ್ಲ ಫ್ರೆಶ್ ಡಾಕ್ಯುಮೆಂಟ್ಸೇ ಎಲ್ಲ ಕೊಡ್ತೀರಲ್ಲ sir?
Almost single owner vehicle ಜಾಸ್ತಿ ಸರ್.
ಓಕೆ, ಸೊ ಹಂಗಾಗಿ ಎಲ್ಲ ಫ್ರೆಶ್ ಡಾಕ್ಯುಮೆಂಟ್ಸೇ ಇರುತ್ತೆ ನಿಮ್ಮ ಹತ್ರ. ಸೊ ತೊಟ್ಟಿ ಕೂಡ ನೋಡ್ತಾ ಇರ್ಬೋದು, ತುಂಬ ನೀಟ್ ಕಂಡೀಷನ್ ಆಗಿದೆ. K11 Mandya registration ಗಾಡಿ.
ಸರ್ ಒಂದು ಸ್ವಲ್ಪ ಹೊತ್ತು ಮಾಡ್ತೀನಿ, ಮೀಟಿಂಗಲ್ಲಿದ್ದೀನಿ.
ಸೊ 2020 Tata Ace Gold ಇದೆ ಸರ್, ಡೀಟೇಲ್ ಹೇಳಿ ಸರ್.
ಸರ್ 2020 ಮಾಡಲು, ಶೋರೂಮ್ ಕಂಡೀಷನ್ಸ್ ಇದೆ, 4 ಹೊಸ ಟೈರ್ ಇದೆ, ಇನ್ಶೂರೆನ್ಸ್ ಫ್ರೆಶ್ ಇದೆ, FC fresh ಇದೆ, ಗಾಡಿ ಮೆಕ್ಯಾನಿಸಮ್ಸು ಔಟ್ಲುಕ್ಸು ಎಲ್ಲ ಗುಡ್ ಕಂಡೀಷನ್ಸ್ ಇದೆ ಸರ್.
ಓಕೆ ಓಕೆ.
ಲೋನೇ 3.5 ಆಗುತ್ತೆ ಸರ್.
ಲೋನೇ 3.5 ಲಕ್ಷ ಆಗುತ್ತೆ.
ಕಸ್ಟಮರ್ 50,000 ಡೌನ್ ಪೇಮೆಂಟ್ ಮಾಡಿದ್ರೆ ಸಾಕು. ನಾನು ಯಾವಾಗಲೂ ಗಾಡಿ ಯಾಕೆ ಕಮ್ಮಿ ಡೌನ್ ಪೇಮೆಂಟಲ್ಲಿ ಪ್ರಿಫರಬಲ್ ಹೇಳೋದು ಕಮ್ಮಿ ಮಾಡ್ತೀನಿ ಅಂತಂದರೆ, ಕಸ್ಟಮರ್ ಒಂದು ಸ್ವಲ್ಪ ಜಾಸ್ತಿ ಪೇಮೆಂಟ್ ಮಾಡಿದಾಗ ಗಾಡಿ ಉಳಿಸ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಾರೆ.
ಓಕೆ, ನಿಜ. EMIಗಳು ಕಮ್ಮಿ ಬೀಳುತ್ತೆ.
ಏನಂತಂದ್ರೆ ಲೋನ್ ಸಿಗುತ್ತೆ ಅಂತ ದಯವಿಟ್ಟು ತಗೊಳ್ಳೋದು ಬೇಡ.
ಓಕೆ
ಎಷ್ಟು ಮ್ಯಾಕ್ಸಿಮಮ್ ನಿಮ್ಮ ಹತ್ರ ಡೌನ್ ಪೇಮೆಂಟ್ ಎಷ್ಟು ಕಟ್ಟೋಕ್ಕಾಗುತ್ತೆ ಅಷ್ಟು ಕಟ್ಟಿ, ಇನ್ನು ಮಿಕ್ಕದ ಲೋನ್ ಮಾಡ್ಕೊಡ್ತೀನಿ.
ಓಕೆ
ಸಿಬಿಲ್ ಇದ್ರೆ ಖಂಡಿತವಾಗಿ ಈಸಿಲಿ ಲೋನ್ ಪಾಸ್ ಆಗುತ್ತೆ.
ಓಕೆ.
ಆಲ್ಮೋಸ್ಟ್ ಎಲ್ಲ ನಮ್ಮ ರೂರಲ್ ಕಸ್ಟಮರ್ಗೆ ನಮ್ಮದೇ ಚಿರಾಗ್ ಫೈನಾನ್ಸ್ ಇದೆ. ಚಿರಾಗ್ ಫೈನಾನ್ಸಲ್ಲಿ ನಾನು ನಮ್ಮದೇ ಫೈನಾನ್ಸಲ್ಲಿ ಇನ್ನೋಸ್ ಫೈನಾನ್ಸಲ್ಲೂ ಬೇಕು ಅಂದ್ರೆ ಲೋನ್ ಮಾಡ್ಕೊಡ್ತೀನಿ ಸರ್.
ಹ್ಞೂ ಹ್ಞೂ ಒಳ್ಳೆ ಇನ್ಫಾರ್ಮೇಷನ್ ಸರ್ ಇದು.
ಖಂಡಿತ ಖಂಡಿತ sir.
So KA 45 Hunsur registration ಗಾಡಿ ಆಗಿರುತ್ತೆ ಇದು, ಟಾಟಾ ಏಸ್ ಗೋಲ್ಡ್. ಸೊ ಇವ್ರ ಹತ್ರ ಪ್ರತಿಯೊಂದು ಬ್ರ್ಯಾಂಡ್ ನ್ಯೂ ಟೇರ್ಸ್ ವೆಹಿಕಲ್ಸ್ಗಳೇ ಇರೋದು. ಸೊ ಬಾಡಿ ಲೈನ್ ಕೂಡ ನೋಡ್ತಾ ಇರ್ಬೋದು
ತಂದ ಅಲ್ಲೇ ಯಾರು ಸರ್?
B1 Bangalore.
Abhi one Bengaluru. ಇದು ಟಾಟಾ ಎಸ್ದು ಇದು
sir. Tata Ace.
Sir 2018 ಮಾಡಲು, 2 ವರ್ಷ FC ಇದೆ, 1 ವರ್ಷ ಇನ್ಶೂರೆನ್ಸ್ ಇದೆ, 4 ಟೈರ್ ಗುಡ್ ಕಂಡೀಷನ್ಸ್ ಇದೆ, ಆಯ್ತಾ.
Okay ಓಕೆ ಹಾಂ ಓಕೆ
ಗಾಡಿ ಜಿನಿಯಾನಿಟಿ ಇದೆ. ಫೈನಲ್ 1.85 ಕೊಡ್ತೀನಿ ಸರ್.
ಓಕೆ.
ನಮ್ದು ಚಿರಾಗ್ ಫೈನಾನ್ಸ್ ಎಲ್ಲ ಬೇಕು ಅಂದ್ರೆ ಕಸ್ಟಮರ್ಗೆ 1 ಲಕ್ಷ ಲೋನು ಮಾಡ್ಕೊಡ್ತೀನಿ ಸರ್.
1 ಲಕ್ಷ ಲೋನು ಆಗುತ್ತೆ.
ಲೋನು ಬೇಕು ಅಂದ್ರೆ ಮಾಡ್ಕೊಡ್ತೀನಿ, within span of 40 kilometre ಒಳಗಡೆ ಇದ್ರೆ ಸರ್.
ಸ್ಪ್ಯಾನ್ ಆಫ್ 40 ಕಿಲೋಮೀಟರ್ಸ್ ಇದೆ.
ಒಳಗಡೆ ಇದ್ರೆ 100% ಗಾಡಿ ಚೆನ್ನಾಗಿದೆ ಸರ್.
ಸೊ ಸಿವಿಲ್ ಸ್ಕೋರು ಚೆನ್ನಾಗಿರ್ಬೇಕು, ಗಾಡಿ ಚೆನ್ನಾಗಿದೆ. ಸೊ ನೋಡ್ತಾ ಇರ್ಬೋದು, ಗಾಡಿ ತುಂಬ ವೆಲ್ ಮೇಂಟೈನ್ಡ್ ಆಗಿದೆ. ಟೈರ್ ಒಂದು ಬ್ರ್ಯಾಂಡ್ ನ್ಯೂ ಟೈರ್ಸ್ ಇದೆ ನಾಲ್ಕು ಕೂಡ. ಸೊ ಹಿಂದ್ಗಡೆ ಕ್ಯಾಬಿನ್ ಕೂಡ ನೋಡ್ತಾ ಇರ್ಬೋದು. KA 55 Mysuru registration, Mysuru ನೋಂದಾಯಿತ ವೆಹಿಕಲ್ ಆಗಿರುತ್ತೆ ಇದು.
ಸೊ ಟೈರ್ ಕೂಡ ನೋಡ್ತಾ ಇರ್ಬೋದು, ನಾಲ್ಕು ಬ್ರ್ಯಾಂಡ್ ನ್ಯೂ ಟೈರ್ ಇದೆ.